Audio Jungle. Audio Jungle.
ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 648ರ ಆಲಹಳ್ಳಿ ಸಮೀಪ ವಾಹನಗಳನ್ನು ಅಡ್ಡಗಟ್ಟಿರುವ ದುಷ್ಕರ್ಮಿಗಳು ಸರಕು ಸಾಗಾಣಿಕೆ ವಾಹನಗಳ ಚಾಲಕರು ಮತ್ತು ಪ್ರಯಾಣಿಕರ ಮೇಲೆ ಮಚ್ಚು ಲಾಂಗುಗಳಿಂದ ಹಲ್ಲೆ ನಡೆಸಿ ಹಣ, ಮೊಬೈಲ್ಗಳನ್ನು ದೋಚಿ ಪರಾರಿಯಾಗಿರುವ ಪ್ರಕರಣ ನಡೆದಿದೆ. ಆಟೋದಲ್ಲಿ ಬಂದಿದ್ದ 6 ಜನ ದುಷ್ಕರ್ಮಿಗಳು 2 ವಾಹನಗಳ ಮೇಲೆ ದಾಳಿ ನಡೆಸಿದ್ದಾರೆ. ಈ ಘಟನೆಯಲ್ಲಿ Kolar ಮೂಲದ ಮುನಿರಾಜು 33 ವರ್ಷ ಎಂಬುವವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಕೋಲಾರದಿಂದ ನೆಲಮಂಗಲ ಸಮೀಪದ ದಾಸನಾಪುರ ಬಳಿ ಇರುವ ಎಪಿಎಂಸಿ ತರಕಾರಿ ಮಾರುಕಟ್ಟೆಗೆ ತರಕಾರಿ ಲೋಡ್ ತೆಗೆದುಕೊಂಡು ಹೋಗುತ್ತಿದ್ದಾಗ ಕ್ಯಾಂಟರ್ನಲ್ಲಿ ತಾಂತ್ರಿಕ ಸಮಸ್ಯೆಯನ್ನ ಸರಿಪಡಿಸಲು ಆಲಹಳ್ಳಿ ಸಮೀಪ ರಸ್ತೆ ಬದಿಯಲ್ಲಿ ವಾಹನ ನಿಲ್ಲಿಸಿದ್ದ ಮುನಿರಾಜು ಅವರ ಮೇಲೆ ದುಷ್ಕರ್ಮಿಗಳು ಏಕಾಏಕಿ ಹಲ್ಲೆ ನಡೆಸಿ ಮೊಬೈಲ್ ಕಸಿದುಕೊಂಡು ಹೋಗಿದ್ದಾರೆ. ಈ ಹಲ್ಲೆ ಘಟನೆ ನಡೆದ 1 ಕಿಲೋಮೀಟರ್ ಅಂತರದಲ್ಲೇ ಮತ್ತೊಂದು ಗೂಡ್ಸ್ ವಾಹನವನ್ನು ಅಡ್ಡಗಟ್ಟಿರುವ ದುಷ್ಕರ್ಮಿಗಳು ಚಾಲಕ ಸೇರಿದಂತೆ ಮೂವರ ಮೇಲೆ ದಾಳಿ ಮಾಡಿ ಹಣ, ಮೊಬೈಲ್ ದೋಚಿದ್ದಾರೆ. ಹಾಗೆಯೇ ಸುಮಾರು 15 ಕಿಲೋಮೀಟರ್ ದೂರದ ಮಧುರೆ ಸಮೀಪದಲ್ಲೂ ವಾಹನವನ್ನು ಅಡ್ಡಗಟ್ಟಿ ಲೂಟಿ ಮಾಡಿ ಪರಾರಿಯಾಗಿದ್ದಾರೆ. ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮಾಡ್ಕೊಂಡು ಬರಬೇಕಾದ್ರೆ ಗಾಡಿ ಸ್ವಲ್ಪ ಕೆಟ್ಟು ನಿಂತಿತ್ತು. ಕೆಟ್ಟು ನಿಂತ ಗಾಡಿ ಕೆಳಗೆ ನಾನು ರಿಪೇರಿ ಮಾಡ್ತಾ ಇರಬೇಕಾದ್ರೆ ಕಳ್ಳರು ಬಂದು ನನ್ನ ಮೇಲೆ ಹಲ್ಲೆ ಮಾಡಿ ನನ್ನ ಇಲ್ಲಿ ದಾಬಸ್ಪೇಟೆ ಬ್ರಿಡ್ಜ್ ಆ ಹಾಲಲ್ಲೇ ಹೈವೇನಲ್ಲಿ ಬ್ರಿಡ್ಜ್ ಸರ್ವಿಸ್ ರೋಡಲ್ಲೇ ಅಲ್ಲಿ ಬಂದು ಹಲ್ಲೆ ಮಾಡಿ ನನ್ನ ಹತ್ರ ಇರೋ ದುಡ್ಡು, ಫೋನು ಎಲ್ಲ, ಪರ್ಸು ಎಲ್ಲ ಕಿತ್ಕೊಂಡು ಹೊರ್ಟ್ಬಿಟ್ರು.
ಏನ್ರಿಂದ ಹಲ್ಲೆ ಮಾಡಿದ್ರೆ?
ಲಾಂಗು, ಚಾಕು ತೊಗೊಂಡು ಹಲ್ಲೆ ಮಾಡಿದ್ರು.
ಏನ್ರಿಂದ
ಅವ್ರು ಆಟೋನಲ್ಲಿ ಬಂದಿದ್ದರು.
ಏನಂತ ಸ್ಟಾರ್ಟಿಂಗ್ ಬರ್ತಾರೆ
ಸ್ಟಾರ್ಟಿಂಗ್ ಬರ್ತಾನೆ ನಾನು ಗಾಡಿ ಕೆಳಗಡೆ ನಾನು ಮಲ್ಕೊಂಡು ನಾನು ಗಾಡಿ ರಿಪೇರಿ ಮಾಡ್ತಾಯಿದ್ದೆ. ಬಂದು ಫಸ್ಟು ಗ್ಲಾಸ್ ಹೊಡೆದಾಕಿದ್ರು, ಸೈಡ್ ಡೋರ್ ಗ್ಲಾಸ್ ಹೊಡೆದಾಕಿದ್ರು. ನಾನು ಗಾಡಿಯಿಂದ ಕೆಳಗಡೆ ಬಂದು ಯಾಕೆ ಹಿಂಗೆ ಹೊಡಿತಾ ಇದ್ದೀರಾ ಏನಾದರೂ ನನಗೆ ದುಡ್ಡು ಕೊಡು, ನನಗೆ ದುಡ್ಡು ಕೊಡು ಅಂತ ಪಟ್ ಅಂತ ಇಲ್ಲಿ ಹಾಕ್ಬಿಟ್ರು ತಲೆಗೆ.
ಏನು
ತಲೆಗೆ ಹಾಕ್ಬಿಟ್ರು. ತಲೆಗೆ ಹಾಕ್ತಾನೆ ನಾನು ಓಡೋಕೆ ಸ್ಟಾರ್ಟ್ ಮಾಡಿದೆ. ಓಡೋಕೆ ಸ್ಟಾರ್ಟ್ ಮಾಡಿದರೆ ಕೂಡ ಅವರು ಮತ್ತೆ ಬಂದು ನನಗೆ ಅಟ್ಟಾಡ್ಸ್ಕೊಂಬಂದು ಬೆನ್ನಿಗೆಲ್ಲ ಚಾಕು ಹಾಕಿದ್ದಾರೆ. ಮತ್ತು ನಾನು ಆ ಕಡೆ ಹೈವೇಗೆ ಪಾಸ್ ಆಗಿಬಿಟ್ಟು ಆಮೇಲೆ ಫೋನು ಮೊಬೈಲೆಲ್ಲ ಕಿತ್ಕೊಂಡ್ಬಿಟ್ಟು ಹೊರಟ್ಬಿಟ್ರು ಸರ್. ದುಡ್ಡೆಲ್ಲ ಎತ್ಕೊಂಡು. ಹಾಂ, 70,000 ಇತ್ತು ಸರ್. 2,000 ರೂಪಾಯಿ ಡೀಸೆಲ್ ಹಾಕ್ಸಿದ್ದೆ, ಇನ್ನು 68,000 ಇತ್ತು. ನೋಡಿ, ನಮ್ಮೋನವ್ರು ಇಲ್ಲೇ ಇದ್ದಾರೆ.
ಅವ್ರು ಯಾವ ರೀತಿ ಅದೇನು ಮಾಸ್ಕ್ ಎಲ್ಲ ಹಾಕೊಂಡಿದ್ರೆ
ಮಾಸ್ಕು 4 ಜನ ಮಾಸ್ಕ್ ಹಾಕಿದ್ರು, ಪ್ಲಸ್ ಇನ್ನು ಒಬ್ಬನ ಆಟೋ ಡ್ರೈವರ್ ಮಾತ್ರ ಮಾಸ್ಕ್ ಹಾಕಿರಲಿಲ್ಲ. ಹೊರಟ್ಬಿಟ್ರು ಸರ್. ಆಮೇಲೆ
ಇದು ಒಂದೇ ಗಾಡಿ ಅಥವಾ ಈ ಥರ ಜಾಸ್ತಿ ಗಾಡಿ ಬಂದಿದ್ದಾರೆ?
ಇಲ್ಲ, ನನ್ನೊಂದೇ ಗಾಡಿ ಸರ್. ಮತ್ತು ನನ್ನ ಹಿಂದೆ ಗಾಡಿಯಲ್ಲಿ 100 ಮೀಟ್ರಲ್ಲೇ ಇವ್ರ ಗಾಡಿ ಮಾಡಿದ್ದಾರೆ ಸರ್. ಫಸ್ಟ್ ನನಗೆ ಮಾಡಿದಾದ್ಮೇಲೆ ಇವ್ರಿಗೆ ಮಾಡಿದ್ದಾರೆ ಸರ್.
ಎಲ್ಲ ಯಾವ
ಎಲ್ಲ ಒಂದು 22, 25 ಒಳಗಡೆ ಸರ್ ಅವರು.
ಕಿಕ್ಕಲ್ಲಿದ್ರ?
ಹಾಂ, ಎಲ್ಲ ಕಿಕ್ಕಲ್ಲಿದ್ರು. ನನಗೆ ಹಾಂ ಹಿಡೀತೀನಿ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮುನಿರಾಜು ಅಂತೇಳಿ.